ಉದ್ಯಮಿ ಕೋಡಿ ಇಬ್ರಾಹಿಂ ಮೊಹಮ್ಮದ್ ಅವರ ಪೂರ್ಣ ಪ್ರಮಾಣದ ಬೆಂಬಲದೊಂದಿಗೆ ಉಡುಪಿ ನಗರದ ಹೃದಯ ಭಾಗದಲ್ಲಿರುವ ಪ್ರತಿಷ್ಠಿತ ಸಿಟಿ ಸೆಂಟರ್ ಮಾಲ್ ಅನ್ನ tip top city centre mall ಎಂಬುದಾಗಿ ಮರುನಾಮಕರಣ ಮಾಡಲಾಗಿದೆ ಎಂದು ಸಿಟಿ ಸೆಂಟರ್ ಮಾಲಕ ಜಮಾಲುದ್ದೀನ್ ತಿಳಿಸಿದ್ದಾರೆ. ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2018ರಲ್ಲಿ ಕೋಡೆ ಇಬ್ರಾಹಿಂ ಮೊಹಮ್ಮದ್ ಸಿಟಿ ಸೆಂಟರ್ ಮಾಲ್ಗೆ ಬೃಹತ್ ಮೊತ್ತದ ಹೂಡಿಕೆ ಮಾಡಿದ್ದು, ಇದೀಗ ಈ ಮಾಲ್ನಲ್ಲಿ ಪೂರ್ಣ ಪ್ರಮಾಣದ ಬೆಂಬಲವನ್ನ ನೀಡಿ ಅಭಯ ಹಸ್ತವನ್ನ ನೀಡಿದ್ದಾರೆ. ಈ ಮೂಲಕ ಸಿಟಿ ಸೆಂಟರ್ ಮಾಲ್ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿದೆ ಎಂದರು. ಉದ್ಯಮಿ ಕೋಡೆ ಇಬ್ರಾಹಿಂ ಮೊಹಮ್ಮದ್ ಮಾತನಾಡಿ, ಎಲ್ಲಾ ರೀತಿಯ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ನಾವು ಒಂದಾಗಿ ಈ ಮಾಲ್ ಅನ್ನ ಹೊಸ ರೀತಿಯಲ್ಲಿ ಮುನ್ನಡೆಸಲಿದ್ದೇವೆ. ಆ ಮೂಲಕ ಈ ಮಾಲ್ ಗ್ರಾಹಕರಿಗೆ ಉತ್ತಮ ಸೇವೆಯನ್ನ ನೀಡಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಡುಪಿ ಸಿಟಿ ಸೆಂಟರ್ ಮಾಲ್ನ manager Radhakrishna Prabhu, business head Hanif Mohammed, ಉದ್ಯಮಿ ಮುಸ್ತಕ್ ಉಪಸ್ಥಿತರಿದ್ದರು.
ಶ್ರೀಯುತ ಕೋಡಿ ಇಬ್ರಾಹಿಂರವರು ಟಿಪ್ ಟಾಪ್ ಇಬ್ರಾಹಿಂ ಎಂದು ಜನಪ್ರಿಯರಾಗಿದ್ದಾರೆ. ಶ್ರೀಯುತರು ತಮ್ಮ ಊರಾದ ಸಾಗರದಲ್ಲಿ ಒಂದು ಯಶಸ್ವಿ ಉದ್ಯಮಿಯಾಗಿಕೊಂಡು ತಮ್ಮದೇ ಆದ ಟಿಪ್ ಟಾಪ್ ಎಂಬ ಬ್ರ್ಯಾಂಡನ್ನು ಹುಟ್ಟುಹಾಕಿ ಬೆಳೆಸಿಕೊಂಡು ಬಂದಿರುವರು. ಈಗ ಅವರು ಉಡುಪಿಯ ಜನರಿಗೆ ಸಹ ಚಿರಪರಿಚಿತರು. ತಮ್ಮೆಲ್ಲರಿಗೂ ತಿಳಿದಂತೆ ಇತ್ತೀಚೆಗೆ ಪ್ರಾರಂಭಗೊಂಡ ಟೈಮ್ಸ್ ಸ್ಕ್ವೇರ್ ಮಾಲಿನ ಮಾಲಕರಾಗಿದ್ದುಕೊಂಡು ಉಡುಪಿ ನಗರಕ್ಕೆ ಸುವ್ಯವಸ್ಥಿತವಾದ ಒಂದು ಪ್ರತಿಷ್ಠಿತ ಮಾಲ್ ಅನ್ನು ಲೋಕಾರ್ಪಣೆ ಮಾಡಿ ಜನಪ್ರಿಯರಾಗಿರುವರು. ಇದು ನಮ್ಮ ಉಡುಪಿ ನಗರದ ಕಿರೀಟಕ್ಕೆ ಇನ್ನೊಂದು ಗರಿಯಾಗಿದೆ. ಅವರು ಇದರ ಮೊದಲೇ ಅಂದರೆ 2018ರ ಸಮಯದಲ್ಲಿ ನಮ್ಮ ಸಿಟಿ ಸೆಂಟರ್ ಮಾಲ್ನಲ್ಲಿ ಸಹ ಬೃಹತ್ ಮೊತ್ತದ ಹೂಡಿಕೆ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿರುವರು. ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿದು ನಮ್ಮನ್ನು ಮೇಲಕ್ಕೆ ಎತ್ತಿರುವರು. ಈಗ ಅವರು ನಮ್ಮೊಂದಿಗೆ ಕೈ ಜೋಡಿಸಿ ಪೂರ್ಣ ಪ್ರಮಾಣದ ಬೆಂಬಲವನ್ನು ಕೊಡುವ ಅಭಯ ಹಸ್ತವನ್ನು ನೀಡಿರುವರು ಎಂದು ಹೇಳಿಕೊಳ್ಳಲು ನಮಗೆ ಹೆಮ್ಮೆ ಅನಿಸುತ್ತದೆ. ಅವರ ಈ ಅಭಯ ಹಸ್ತದಿಂದಾಗಿ ಹಾಗೂ ಅವರ ಪೂರ್ಣ ಪ್ರಮಾಣದ ಬೆಂಬಲದಿಂದ ನಾವು ಸಿಟಿ ಸೆಂಟರ್ ಮಾಲನ್ನು tip top city centre mall ಎಂದು ನಾಮಕರಣ ಮಾಡಲು ಸಂತಸ ಪಡುತ್ತೇವೆ.
ಒಂದು ಹೆಸರಿಗೆ ನಿಮ್ಮದು ಒಂದು ಟಿಪ್ ಟಾಪ್ ಸೇರಿಸ್ತೀವಿ ಅಂತ ಹೇಳ್ತಾರೆ. ನೋಡಿ, ನಾನು ಏನು ಹೇಳ್ತೇನೆ ಅಂದರೆ, ಇದು ನಾನು ಬಾಡಿಗೆ ಕೊಡ್ತೇನೆ, ಒಂದು ನಿಮಿಷ, ಇದು ಬಾಡಿಗೆ ಕೊಡ್ತೀನಿ, ಬಿಲ್ಡಿಂಗ್ ನನ್ನ ಹೆಸರಿನಲ್ಲಿ ಇರ್ತದೆ. ಬಾಡಿಗೆ ತಗೊಂಡವರು ಸುರೇಶ್ ಸ್ಟೋರ್ ಅಂತ ಹಾಕೊಂಡ್ಬಿಡ್ತಾರೆ, ಆದರೆ ಬಿಲ್ಡಿಂಗ್ ಸುರೇಶ್ ಅವ್ರದ್ದು ಆಗ್ತದ? ಇಲ್ಲ, ಅದು ಇಬ್ರಾಹಿಂ ಸಾಹೇಬ್ರದ್ದೇ ಬಿಲ್ಡಿಂಗ್ ಆಗ್ತದೆ. ಬೋರ್ಡ್ ಅವ್ರದ್ದು ಇರ್ತದೆ, ಅವ್ರು ಹೋಟ್ಲ್ ಹೆಸರು ಹಾಕ್ಕೊಳ್ತಾರೆ, ಅವ್ರು ಬಿಲ್ಡಿಂಗ್ ಹೆಸರು ಹಾಕ್ಕೊಳ್ತಾರೆ. ನಾನು ಅಬ್ಜೆಕ್ಷನ್ ಮಾಡೋಕ್ಕಾಗ್ತದ? ಇಲ್ಲ, ಅವ್ರ ಹೆಸರು ಹಾಕ್ಕೊಳ್ತಾರೆ, ಹೆಸರು ಹಾಕಿದ ತಕ್ಷಣ ನನ್ನ ಬಿಲ್ಡಿಂಗ್ ಆಗಲ್ಲ. ಅವರು ಆಸೆ ಪಡ್ತಾ ಇದ್ದಾರೆ, ನಿಮ್ಮ ಹೆಸರಿನಲ್ಲಿ ನಾವು ನಡೆಸ್ತೀವಿ ಅಂತೇಳಿ. ಆಯ್ತು ಅಂತೇಳಿ ಒಪ್ಪಿಗೆ ಕೊಟ್ಟಿದ್ದೆ.